ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಹಪ್ಪಳ ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನು ತೋರಿಸ್ಕೊಡಕತ್ತೀನಿ. ನಮ್ಮ ಸೈಡಲ್ಲಿ ಈ ಹೊಯ್ಯಪ್ಪಳ ಅಂಥೇಳಿ ಮಾಡ್ತೀವಿ. ಇದಕ್ಕೆ ನೆರೆಪ್ಪಳ, ಹೊಯ್ಯಪ್ಪಳ ಅಂತ ಕರೀತಾರೆ. ನೋಡ್ಬೋದು, ಇದಕ್ಕೇನು ನೀವು ಬಿಸಿಲು ಬೇಕಂತೂ ಏನಿಲ್ಲ, ನೆರಳೊಳಗೂ ಒಣಗ್ತಾವೆ ಇವು. ವರ್ಷ ಪೂರ್ತಿ ನಾವು ಇಟ್ಕೊಂಡು ತಿನ್ಬೋದು. ಈಗ ನಾನು ಅಕ್ಕಿನ ಒಂದು 2 kg ನೆನೆಯಕ್ಕೆ ಹಾಕಿದ್ದೆ. ನೋಡ್ಬೋದು, ನಾನೀಗ ತೊಗೊಂಡು ನೆನೆಯಕ್ಕೆ ಹಾಕಾಕತ್ತೀನಿ. ಇವನ್ನ ನಾವು ಡೈಲಿ ವಾಶ್ ಮಾಡ್ತಾ ಇರಬೇಕು. 3 ದಿನದ ಕಾಲ ನಾವು ಇದನ್ನು ನೆನೆಯಕ್ಕೆ ಬಿಡಬೇಕು. ಕ್ಲೀನಾಗಿ ತೊಳೆದು ಆಮೇಲೆ ನೀರು ಹಾಕಿ ಇಡ್ತೇನೆ. ಈಗ ಈ ಹಪ್ಪಳ ಬಾಯಾಗಿಟ್ರೆ ಕರಗ್ತಾವು, ಅಷ್ಟು ಮಸ್ತಾಗ್ತಾವು. ಮಕ್ಕಳಿಗ ಇಂದ ಹಿಡಿದು ದೊಡ್ಡೋರ್ವರೆಗೂ ಭಾಳ ಇಷ್ಟಪಟ್ಟು ತಿನ್ಬೋದು. ಚಹಾ ಜೋಡಿ ತಿನ್ಬೋದು, ಮತ್ತು ಹಸಿ ಹಪ್ಪಳನೂ ತಿನ್ಬೋದು. ಇದನ್ನ ಟಿಫನಿಗೆ ಅಂಥೇಳಿನ ಮಾಡಿ ತಿಂತಾರೆ ಈ ಹಪ್ಪಳನ. ಈಗ ನೋಡಿರಿ, ತೊಳೆದು ನೀಟಾಗಿ ನಾನು ಇಟ್ಟಿದ್ದೆ. ಈ ಥರ ನಾನು ಡೈಲಿ ನೀರು ಚೇಂಜ್ ಮಾಡಿ ಇಡ್ತಾ ಇರ್ತೀನಿ. ಯಾಕಂತಂದ್ರೆ ಅದು ಸ್ಮೆಲ್ ಬರುತ್ತಾ, ಅದ್ರ ಸಂಬಂಧ 3 ದಿನ ನಾವು ನೆನೆ ಹಾಕಿರ್ತೀವಲ್ಲ, ಡೈಲಿ ನಾವು ನೀರು ಚೇಂಜ್ ಮಾಡಿಡ್ಬೇಕಷ್ಟೆ. ಈಗ ನಾನು ನೀರು ಚೇಂಜ್ ಮಾಡಿ ಇಟ್ಟೇನೆ. ಈಗ ನೋಡ್ಬೋದು, ಈಗ 3ನೇ ದಿನ ಆಗಿಂದ ಮತ್ತೆ ನೀರೆಲ್ಲ ಚೇಂಜ್ ಮಾಡಿ ಈಗ ನೀರೆಲ್ಲ ತೆಗೆದು ಇಟ್ಕೊಂಡೀನಿ. ಇದನ್ನು ರುಬ್ಬಾಕಂಥೇಳಿ ಇಟ್ಕೊಂಡೀನಿ. ನೋಡ್ಬೋದು, ಈಗ ಮಿಕ್ಸರ್ ಜಾರಿಗೆ ನಾನು ಹಾಕ್ಕೊಳಕತ್ತೀನಿ. ಅಕ್ಕಿನ ಸ್ವಲ್ಪ ಹಾಕ್ಕೋಬೇಕು. ಅಕ್ಕಿನ ಹಾಕ್ಕೊಂಡು ಭಾಳ ನೀರು ಹಾಕ್ಕೋಬೇಡ್ರಿ, ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡು ಸಣ್ಣಗೆ ಮಾಡ್ಕೋಬೇಕು. ತರಿ ತರಿಯಾಗಿ ಒಟ್ಟೆ ಇರಬಾರ್ದು. ಎಷ್ಟು ನೈಸ್ ಆಗುತ್ತೋ ಅಷ್ಟು ಚೆನ್ನಾಗಿ ಬರ್ತಾವೆ ಹಪ್ಪಳ ಅಂತಲೇ ಹೇಳ್ಬೋದು. ಈಗ ರುಬ್ಕೊಂಡು ಬಂದು ತೋರಿಸ್ತೀನಿ ನಿಮ್ಗೆ ಯಾವ ಥರ ಆಗೈತೆ. ನೋಡ್ಬೋದು ನೀವು, ಒಂದು ಪಾತ್ರೆಗೆ ನಾನು ತೆಗೆದುಬಿಡ್ತೀನಿ. ಇದೇ ಥರ ನಾನು ಎಲ್ಲ ಅಕ್ಕಿನೂ ರುಬ್ಕೊತೀನಿ. ನೋಡ್ಬೋದು ನೀವು, ಸ್ಪೀಡ್ ಮೋಷನ್ದಾಗ ಇಟ್ಟೀನಿ ನಾನು. ಯಾಕಂತಂದ್ರೆ ಇದನ್ನು ಬರೀ ರುಬ್ಬೋದಷ್ಟೇ ಐತಿ. ಹೀಗಾಗಿ ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಳೋದಷ್ಟೆ. ಭಾಳ ಈಸಿ ಐತಿ ಮಾಡೋದು. ನೀವು ಬಿಸಿಲ ಬೇಕಂತ ಏನೂ ಇಲ್ಲ, ನೆರಳೊಳಗೂ ನೀವು ಒಂದು ವರ್ಷ ಇಡೀ ಪೂರ್ತಿ ನೀವು ಮಾಡ್ಕೊಂಡು ತಿನ್ಬೋದಿದ್ದು, ಮತ್ತು ಹಾಳಾಗೋದಿಲ್ಲ. ನೋಡಿರಿ, ಈಗ ರುಬ್ಬಿಟ್ಟು ಸಾಯಂಕಾಲ ನಾನು ಬೆಳಗ್ಗೆ ರುಬ್ಬಿದ್ದೆ. ಈಗ ಸಾಯಂಕಾಲ 3 ಚಮಚ ಅಥವಾ 4 ಚಮಚ ಜೀರಿಗೆ, ಹಸಿ ಜೀರಿಗೆ, ಹುರಿಯೋದಿಲ್ಲ, ಎಲ್ಲ ಹಸಿದ ಹಾಕ್ಕೋಬೇಕು. ನಂತರ ನಾನು ಈಗ ಧನಿಯಾ ಕಾಳನ್ನ ಹಾಕ್ಕೊಳಕತ್ತೀನಿ. ಜೀರಿಗೆ 3 ಚಮಚ ಹಾಕ್ಕೊಂಡೀನಿ, ಧನಿಯಾ ಕಾಳು 3 ಅಥವಾ 4, ಅದು 4 ಇದು 4. ಅಂದ್ರೆ ನಾವು ಪ್ರಮಾಣ ನೋಡಬೇಕು, ಎಷ್ಟು ನಾವು ಹಾಕಿರ್ತೀವಿ ಅಕ್ಕಿನ, ಅದ್ರ ಮೇಲೆ ನಾವು ಮಸಾಲಾನ ರುಬ್ಕೋಬೇಕು. ಮಸಾಲ ಕಡಿಮೆ ಆದ್ರೆ ಚಲೋ ಇರೋದಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಇದ್ರೆ ಮಸಾಲ ಚೆನ್ನಾಗಿರ್ತೈತಿ. ನೆಕ್ಸ್ಟು ನಾನು ಬೆಳ್ಳುಳ್ಳಿ ಒಂದು 5-6 ಗಡ್ಡಿ ಬೆಳ್ಳುಳ್ಳಿ ಮೇಲಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ. ಅದನ್ನು ಈ ಥರ ಹಸಿದನ ಹಾಕ್ಕೋಬೇಕು. ಎಲ್ಲನೂ ಹಸಿದ, ಯಾವುದು ಹುರಿಯೋದಿಲ್ಲ. ಮತ್ತು ಕರಿಬೇವು ಒಂದು 3-4 ಕಡ್ಡಿ ಕರಿಬೇವು.
ಈಗ ನಾನು ಖಾರದ ಪೌಡ್ರನ್ನ ಹಾಕ್ಕೊತೀನಿ. ಖಾರಕ್ಕೆ ತಕ್ಕಂಗೆ, ಅಂದ್ರೆ ಒಂದು ಸ್ವಲ್ಪ ನಿಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು, ಇದ್ರೊಳಗೆ ಹೆಚ್ಚು ಕಮ್ಮಿ ಮಾಡಿದ್ರೂ ನಡೆಯುತ್ತಾ. ನಾನು ಖಾರ ಮೀಡಿಯಮ್ ಹಾಕ್ಕೊಳಕತ್ತೀನಿ. ಇಷ್ಟೆಲ್ಲ ಹಾಕಿ ಬೇಕಂದ್ರೆ ನೀವು ಉಪ್ಪು ಈಗ ಹಾಕ್ಬೋದು, ಇಲ್ಲಾಂದ್ರೆ ಮರುದಿನ ನೀವು ಮಾಡುವಾಗ ಉಪ್ಪನ್ನ ಹಾಕ್ಕೋಬೇಕು. ಈಗ ನಾನು ರುಬ್ಕೊಂಡು ಬರ್ತೀನಿ. ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕಿದ್ನ. ಮೊದಲು ತರಿ ತರಿಯಾಗಿ ರುಬ್ಕೊಂಡೆ, ನೀರು ಹಾಕ್ಲಿಲ್ಲಂಗೆ ರುಬ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ತರಿ ತರಿಯಾಗಿದ್ದನ್ನು ನೋಡ್ಬೋದು. ಆಮೇಲೆ ನೀರು ಹಾಕ್ಕೊಂಡು ಮತ್ತೆ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಮೊದಲೇ ನೀರು ಹಾಕ್ಕೋಬೇಡ್ರಿ, ಮೊದಲು ಹಂಗೆ ನೀವು ನೀರು ಹಾಕ್ಲಿಲ್ಲಂಗೆ ರುಬ್ಕೊಳ್ರಿ, ಅಂದ್ರೆ ಸಣ್ಣ ಆಕೈತಿ. ಆಮೇಲೆ ನೀರು ಹಾಕ್ಕೊಂಡು ರುಬ್ಕೊಳ್ರಿ. ಈಗ ನಾನು ರುಬ್ಕೊಂಡು ಬಂದೇನು ನೋಡಿರಿ. ಈಗ ನೋಡ್ಬೋದು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡೀನಿ. ಎಷ್ಟು ಪೇಸ್ಟು ಸಣ್ಣಗೆ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ಬರ್ತಾವೆ ಹಪ್ಪಳ ಅಂತಲೇ ಹೇಳ್ಬೋದು. ತರಿ ತರಿಯಾಗಿ ಮಾಡ್ಕೋಬೇಡ್ರಿ, ಭಾಳ ಸಣ್ಣಾಗಿರ್ಬೇಕದು. ಈಗ ನಾನು ಮಿಕ್ಸ್ ಮಾಡಿಕೊಂಡು ಇದನ್ನು ಓವರ್ ನೈಟ್ ಫುಲ್ ನಾನು ಈಗ ನೆನೆಯಾಕೆ ಇಡ್ತೀನಿ. ಆಗ ಮಾಡಬಾರ್ದು, ಒಂದು 8 ಗಂಟೆಗಳ ಕಾಲ ನಾವು ನೆನೆಯೋಕೆ ಬಿಡಬೇಕಿದ್ನ. ಮರುದಿನ ನಾವು ಇದನ್ನು ಹಪ್ಪಳ ಮಾಡ್ಬೋದು. ಈಗ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದೇನಾರ ನಿಮ್ಗೆ ಮಸಾಲ ಕಡಿಮೆ ಬಿತ್ತಂತಂದ್ರೆ ಮತ್ತೆ ನೀವು ಜೀರಿಗೆ, ಧನಿಯಾ ಮತ್ತು ಬೆಳ್ಳುಳ್ಳಿ, ಕರಿಬೇ, ಖಾರದ ಪೌಡ್ರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತು ಇದಕ್ಕೆ ನೀವು ಆ್ಯಡ್ ಮಾಡ್ಬೋದು. ಈಗ ಚಲೋತ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಪ್ಲೇಟ್ ಮುಚ್ಚಿ ನಾನು ಇಟ್ಟು ಈಗ ನಾನು ಮಾರ್ನಿಂಗ್ ನಿಮ್ಗೆ ತೋರಿಸ್ತೀನಿ ಯಾವ ಥರ ಆಗಿರ್ತೈತಿ ಅಂಥೇಳಿ. ಇಷ್ಟೇ ಇರಬೇಕು, ಅತಿ ಗಟ್ಟಿನೂ ಅಲ್ಲ ಅತಿ ನೀರಾಗೂ ಅಲ್ಲ, ಮೀಡಿಯಮ್ ಹದಕ್ಕೆ ಇಷ್ಟಿತ್ತಂದ್ರೆ ಭಾಳ ಮಸ್ತ್ ಬರ್ತಾವಂತಲೇ ಹೇಳ್ಬೋದು ಹಪ್ಪಳನ. ನೋಡಿರಿ, ಈಗ ನಾನು ಇನ್ನೊಂದು ಸ್ವಲ್ಪ ಮಸಾಲ ಹಾಕ್ಕೊಳಕತ್ತೀನಿ. ಈಗ ಎಲ್ಲ ಮಿಕ್ಸ್ ಮಾಡಿಕೊಂಡು ನೈಟ್ ಇಟ್ಟಿದ್ದೆ. ಇದು ಮಾರ್ನಿಂಗ್ ನೋಡಿರಿ, ಇದು ಮಾರ್ನಿಂಗ್ ಈ ಥರ ಆಗಿರ್ತೈತಿ. ತುಂಬ ಚೆನ್ನಾಗಿ ಬಂದೈತಿ ಅಂತಲೇ ಹೇಳ್ಬೋದು. ಮೇಲೆ ನೀರು ನಿಂತಿರ್ತೈತಿ, ಅದನ್ನು ಕೂಡ ನೀವು ಚೆಲ್ಲಬಾರ್ದು, ಅದನ್ನು ಮಿಕ್ಸ್ ಮಾಡ್ಕೋಬೇಕು ಚಲೋತ್ನಾಗಿ. ಈಗ ನಾನು ರೆಡಿ ಆಗೈತಿ. ಒಂದು ಪ್ಲೇಟ್ ತೊಗೊಂಡೇನಿ, ಒಂದು 4 ಪ್ಲೇಟು ಅಥವಾ ಜಾಸ್ತಿ ಪ್ಲೇಟ್ ಇದ್ದರೂ ಓಕೆನಾ, ಅಂದ್ರೆ ಬೇಗ ಬೇಗ ಆಗ್ತಾವೆ ಇವು. ಅದ್ರ ಸಂಬಂಧ ಈಗ ಸ್ವಲ್ಪ ನಾನು ಎಣ್ಣೆ ಸವರ್ಕೊಳಕತ್ತೀನಿ. ಫಸ್ಟ್ ಟೈಮ್ ಮಾತ್ರ ಈ ಥರ ಎಣ್ಣೆ ಸವರ್ಕೋಬೇಕು. ಎಲ್ಲ ಸೈಡು ನಾವು ಎಣ್ಣೆ ಸವರ್ಕೊಂಡು ರೆಡಿ ಮಾಡಿಟ್ಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ರೆಡಿ ಮಾಡ್ಕೊಳೋಣ. ನೋಡಿರಿ, ಈಗ ಹಾಕ್ಕೊಳಕತ್ತೀನಿ, ಎಷ್ಟು ಚೆನ್ನಾಗೈತಿ ಹಿಟ್ಟು. ಮತ್ತು ಪ್ಲೇಟ್ನ ನಾವು ಈಗ ಒಂದು ಸಾರಿ ಮಾಡಿಂದ ಆಮೇಲೆ ತೊಳೆದು ಒರೆಸಿ ಮತ್ತೆ ನಾವು ಈ ಥರ ಹಿಟ್ಟು ಹಾಕ್ಕೊಂಡು ಮಾಡಬೇಕಾಗುತ್ತೆ. ಅದಕ್ಕೆ ಇಬ್ಬರು ಇದ್ರೆ ಸಹಾಯಕ ಚಲೋ ಅಂತಲೇ ಹೇಳ್ಬೋದು. ಯಾಕಂದ್ರೆ ಬೇಯ್ಸೋಕೊಬ್ರು ತೆಗ್ಯಾಕೊಬ್ರು. ಈಗ ರೆಡಿ ಮಾಡಿ ಇಟ್ಕೊಂಡೇನಿ 4 ಪ್ಲೇಟ್ನ. ನಿಮ್ಗೆ ಸಣ್ಣವು ಬೇಕಂದ್ರೆ ಸಣ್ಣ ಪ್ಲೇಟ್ ಯೂಸ್ ಮಾಡ್ಕೋಬೋದು. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಇಟ್ಕೊಂಡೇನಿ. ಅದು ಕುದಿ ಬರ್ಬೇಕು ನೀರು ಚಲೋತ್ನಾಗಿ ಕುದ್ದಾದ್ಮೇಲೆ ನಾವು ಈಗ ಪ್ಲೇಟ್ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದ್ರ ಮೇಲೆ ಇಟ್ಕೊಂಡು ಈಗ ನಾನು ಸುತ್ತಲೂ ನೋಡಿರಿ ವೈಟ್ ವೈಟ್ ಆಗುತ್ತೆ. ಈ ಥರ ಬೇಯಬೇಕದು ಮೊದಲು, ಆಮೇಲೆ ತಿರುವಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಈಗ ನೋಡ್ಬೋದು ಸುತ್ತಲೂ ನಿಮ್ಗೆ ಕಾಣಿಸ್ತಿರ್ಬೋದು ಈ ಥರ ವೈಟ್ ವೈಟ್ ಆಗಾಕತ್ತೈತಿ.
ಆಗೋವರೆಗೂ, ಪೂರ್ತಿ ಆಗೋವರೆಗೂ ಹಂಗೆ ಇಡಬೇಕು ಅದ್ರ ಮೇಲೆ, ಗ್ಯಾಸ್ ಮೇಲೆ. ಆಮೇಲೆ ತಿರುವಿ ಹಾಕ್ಕೋಬೇಕು. ಇದೇ ಥರ ಮಾಡ್ತಾ ಹೋಗ್ಬೇಕು. ಈ ಥರ ನೀವು ತಿರುವಿ ಹಾಕ್ಕೊಂಡಿಂದ ಭಾಳ ತನಕ ಬಿಡಬಾರ್ದು, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತೆಗೆದು ಆರಕ್ಕೆ ಬಿಡಬೇಕು. ಆಮೇಲೆ ತೆಗೆದು ಒಣಗಿಸ್ಬೋದು. ನೋಡ್ಬೋದು. ಈಗ ಮತ್ತೊಂದು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದು ಒಂದು ಸ್ವಲ್ಪ ಹಂಚಿ, ನಾ ತೆಗಿಯುವಾಗ ಹಂಚಿಗ ಹತ್ತಿ ಆ ಥರ ಆಗೈತಷ್ಟೆ. ಒಂದು ಹರಿಲಿಲ್ದಂಗೆ ಭಾಳ ಮಸ್ತ್ ಬಂದಾವು ಹಪ್ಪಳ ಅಂತಲೇ ಹೇಳ್ಬೋದು. ಒಂದ್ಸಾರಿ ಟ್ರೈ ಮಾಡಿರಿ, ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಇನ್ನೇನು ಬೇಸಿಗೆ ಕಾಲ ಶುರು ಆಗುತ್ತಾ, ಎಲ್ಲರೂ ಹಪ್ಪಳ ಸಂಡಿಗೆ ಎಲ್ಲ ಮಾಡ್ಕೊಂಡು ವರ್ಷ ಪೂರ್ತಿ ತಿನ್ನಾಕ ರೆಡಿ ಮಾಡಿ ಇಟ್ಕೊತಾರೆ. ಹೀಗಾಗಿ ಡೈಲಿ ನಾನು ಒಂದೊಂದು ವೆರೈಟಿನ ತೋರಿಸ್ತಾ ಹೋಗ್ತೀನಿ. ನೋಡ್ಬೋದು ಈಗ ತಿರುವಿ ಹಾಕ್ಕೊಂಡೇನಿ. ಈಗ ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಉಗಿಗ ಅದು ಬೆಂದು ಬಿಡುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಬೆಂದೈತಿ. ಈ ಥರ ಆಗಿಂದ ಎಲ್ಲನೂ ಒಂದು ಸೈಡ್ ಇಟ್ಕೊಂಡು ನೋಡಿರಿ. ಮತ್ತೊಂದು ನಾನು ಪ್ಲೇಟ್ನ ಇಟ್ಟೇನಿ. ಈಗ ಎಲ್ಲನೂ ಮಾಡ್ಕೊಂಡೇನಿ ಈಗ ಆಲ್ಮೋಸ್ಟ್. ಈಗ ಯಾವ ಥರ ತೆಗಿಬೇಕು ಅನ್ನೋದನ್ನು ತೋರಿಸ್ತೀನಿ. ನೀವು ಒಂದು ಪ್ಲೇಟ್ ಒಳಗೆ ನೀರು ಹಾಕ್ಕೊಂಡು ಅದ್ರ ಮೇಲೆ ಇದನ್ನ ಇಟ್ಟರೆ ಆರ್ತೈತಿ, ಆ ಥರ ಮಾಡ್ಬೋದು, ಇಲ್ಲ ಹಂಗನಾರ ಆರಕ್ಕೆ ಬಿಡ್ಬೋದು. ಸೈಡಲ್ಲಿ ಎಲ್ಲ ಬಿಡಿಸ್ಕೊಂಬಿಡ್ಬೇಕು. ಈ ಥರ ಒಂದು ನೈಫ್ ತೊಗೊಂಡು ಸೈಡಲ್ಲೆಲ್ಲ ಈ ಥರ ಬಿಡಿಸ್ಕೊಂಡು ಈಸಿಯಾಗಿ ಬರ್ತೈತಿ, ಒಟ್ಟ ಹರಿಯೋದಿಲ್ಲ, ಭಾಳ ಮಸ್ತಾಗಿ ಬಂದೈತಿ ಅಂತಲೇ ಹೇಳ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಎಳ್ತಾ ನೋಡ್ಬೋದು. ಪ್ಲೇಟು ಒಂದು ಸ್ವಲ್ಪನೂ ಹಿಡ್ಕೊಂಡಿಲ್ಲ. ಈಗ ನಾನು ಬಿಸಿಲೊಳಗೆ ಈ ಥರ ನಾನು ನೋಡಿರಿ ಇಲ್ಲಿ ಬಾಲ್ಕನಿ ಒಳಗೆ ನಮ್ಮದು ಬಿಸಿಲಿತ್ತು, ಹೀಗಾಗಿ ನಾನು ಅಲ್ಲಿ ಒಣಗ ಹಾಕೇನಿ. ಒಣಗಾದ್ಮೇಲೆ ಸಾಯಂಕಾಲ ನೋಡಿರಿ ಎಷ್ಟು ಚೆನ್ನಾಗಾಗ್ಯಾವು. ಒಂದು 2-3 ತಾಸ್ನಾಗ ಇವು ಒಣಗಿ ಬಿಡ್ತಾವು, ಅಷ್ಟು ಚೆನ್ನಾಗಿ ನೋಡ್ಬೋದು. ನಿಮ್ಗೆ ಸಣ್ಣವು ಬೇಕಂದ್ರೆ ಸಣ್ಣವು ಸಹಿತ ಮಾಡ್ಕೋಬೋದು. ನಾನು ಮೀಡಿಯಮ್ ಸೈಜ್ ಮಾಡ್ಕೊಂಡೀನಿ. ಎಲ್ಲರೂ ಇಷ್ಟಪಡ್ತಾರೆ, ಬಾಯಾಗಿಟ್ರೆ ಕರಗ್ತಾವು. ಈಗ ಕರಿದು ಕೂಡ ನಾನು ತೋರಿಸ್ತೀನಿ ಯಾವ ಥರ ಆಗ್ತಾವು ಅನ್ನೋದನ್ನು. ಈಗ ಬಾಳ್ಗೆ ಇಟ್ಕೊಂಡೀನಿ. ಹಪ್ಪಳದ ಸೈಜ್ಗಿಂತ ನೋಡ್ಬೋದು 2 ಪಟ್ಟು ಆಗ್ತಾವು ಅಂತಲೇ ಹೇಳ್ಬೋದು. ಅನ್ನ ಸಾರು ಜೋಡಿ ಅದನ್ನ ಸೈಡ್ ಇಟ್ಕೊಂಡು ತಿನ್ನಾಕ ಬೇಕಾ ಬೇಕಾ ಹಪ್ಪಳ ಸಂಡಿಗೆ. ಮತ್ತು ಹಬ್ಬ ಹರಿದಿನದಾಗ ಹಪ್ಪಳ ಸಂಡಿಗೆ ಇಲ್ಲ ಅಂದ್ರೆ ಹಬ್ಬನ ಆಗೋದಿಲ್ಲ. ಹಿಂಗಾಗಿ ಒಂದು ಸಾರಿ ಈ ಥರ ಟ್ರೈ ಮಾಡಿರಿ, ರುಚಿನೂ ಅಷ್ಟು ಚೆನ್ನಾಗಿರ್ತಾವು. ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ. ನೋಡಿರಿ ಈಗ ರೆಡಿ ಆಯ್ತು ಹಪ್ಪಳ. ಬಹಳ ಗರಿ ಗರಿಯಾಗಿ ಬರ್ತಾವೆ ಈ ಹಪ್ಪಳ.
ಈಗ ಮತ್ತೊಂದು ಹಪ್ಪಳ ನಾನು ಈಗ ಫ್ರೈ ಮಾಡ್ಕೊಳಕತ್ತೀನಿ. ನೋಡ್ಬೋದು ಯಾವ ಥರ ಕರಿದ ತಕ್ಷಣ ನಿಮ್ಗೆ ಎಷ್ಟು ದೊಡ್ಡ ಸೈಜ್ ಆಗುತ್ತಾ. ರೆಡಿ ಆದ್ವು ಎರಡು ಹಪ್ಪಳನ. ಯಾವ ಥರ ರೆಸಿಪಿ ಬೇಕು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಭಾಳ ಮಸ್ತಾಗಿದ್ವು ಹಪ್ಪಳ, ನೋಡ್ಬೋದು. ರುಚಿನೂ ಅಷ್ಟು ಚೆನ್ನಾಗಿದ್ವು. ನಾನು ಹೆಂಗೆ ತೋರ್ಸೇನಲ್ಲ ಹಂಗೆ ಮಾಡಿಕೊಂಡು ನೀವು ಒಂದ್ಸರಿ.